ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗದೀರಿ? ಎಲ್ಲರೂ ಆರಾಮದೀರಿ ಅಂತ ಅನ್ಕೊಳಕತ್ತೀನಿ. ಆ್ಯಂಡ್ ನಾವಂತರೂ ಮಸ್ತ್ ಅದೀವಿ. ಸೊ ಇವತ್ತು ನಾವು ಶಾಪಿಂಗ್ ಮಾಡಕ್ಕೆ ಬಂದೀವಿ. ನನಗೆ ಮತ್ತು ನನ್ನ ಮಗಳಿಗೆ, ಅಂದ್ರೆ ಸ್ಕೂಬಿಗೆ, ನಮ್ಮ ಮನೆಯೊಳಗಿರುವಂಥ ಒಂದು ಚಿಕ್ಕ ಒಂದು ಪುಟ್ಟ ನಾಯಿ ಮರಿ. ಸೊ ಇಬ್ಬರಿಗೂ ಶಾಪಿಂಗ್ ಮಾಡಕ್ಕೆ ಬಂದೇವು ನಾವು. ಸೊ ನೋಡ್ರಿ, ನನಗೆ ಮತ್ತು ನಮ್ಮ ಸ್ಕೂಬಿ ಎಂಥ ಡ್ರೆಸ್ ತೊಗೊಳತ್ತೆ ಸೆಲೆಕ್ಟ್ ಮಾಡತ್ತಿದ್ದೆ ಆ್ಯಕ್ಚುಲಿ. ನೋಡ್ರಿ ಇಲ್ಲಿ. ಸೊ ನಮ್ಮ ಸ್ಕೂಬಿಗೆ ಒನ್ ಡ್ರೆಸ್, ಟೂ ಡ್ರೆಸ್, ಆಮೇಲೆ ತ್ರೀ ಶಾರ್ಟ್ಸ್ ಪ್ಲಸ್ ಹಿಂಗೆ ಸ್ಕರ್ಟ್ಸ್ ಅದಾವು. ಆ್ಯಂಡ್ ಇವು ನನಗೆ ಮೂರು ಕುರ್ತೀಸ್ ತೊಗೊಂಡೆ, ಸಾರಿ ಮೂರೇ ನಾಲ್ಕು ನಾಲ್ಕು ತೊಗೊಂಡೆ. ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ಆ್ಯಂಡ್ ಇವಾಗ ಇವಾಗ ವಿ ಟು ಅಲ್ಲಿ ಅನ್ಗೋಳ ಕಡೆ ಓಪನ್ ಆಗಿತ್ತು. ಸೊ ಹಾಗಾಗಿ ಇದೇನು ಪ್ರಮೋಷನ್ ಅಲ್ರಿ, ಮತ್ತು ತೊಗೊಳತ್ತೇನೆ ಅಂತ ಹೇಳಿ ತೋರ್ಸಾತಿದ್ದೆ. ಆ್ಯಂಡ್ ಮತ್ತೇನು ಮಾಡ್ತೀವಿ ಏನಿಲ್ಲ, ಪ್ರತಿಯೊಂದು ನಿಮ್ಗೆ ಅಪ್ಡೇಟ್ ಮಾಡ್ತೀನಿ. ಆ್ಯಂಡ್ ಇದು ನಮ್ಮ ಸ್ಕೂಬಿ ಹಾಕ್ಕೊಂಡು ಮಸ್ತ್ ಕಾಣತ್ತಿದ್ಲು, ಪಿಂಕ್ ಕಲರ್ ಹಾಕ್ಕೊಂಡಿಳಲ್ಲ, ಅದಂತೂ ಗಿಚ್ಚು ಕಾಣಕತ್ತಿದ್ಲು. ಸೊ ಮುಂದೆ ಏನು ಮಾಡ್ತೀವಿ ಏನಿಲ್ಲ ನೋಡೋರಂತ ಬರ್ರಿ ನಮ್ಮ ಜೊತೆನ.
ನನ್ನ ತಾಳಿ ಹೆಂಗೆ ಹೋಗೈತೆ. ಸೊ ಹೇ ಗೈಸ್, ಭಾಳ ದಿನ ಆದ್ಮೇಲೆ ನಮ್ಮ ಶಾಪಿಗೆ ನಾ ವಾಪಸ್ ಬಂದೇನಿ. ಆ್ಯಂಡ್ ಸಾಹೇಬ್ರು ಕುಂತಾರ ಇಲ್ಲೇ ಪಬ್ಜಿ ಆಡ್ಕೊಂತ.
ಟೈಮ್ ಪಾಸ್ ಆಗೋತಿಲ್ಲ, ಅದ್ರ ಸಲ ಆಡ್ಕೊಂಡಿರ್ತೀನಿ.
ಹಾ, ಟೈಮ್ ಪಾಸ್ ಆಗ್ವತ್ತಂತ ಅದ್ರ ಸಲುವಾಗಿ ಆಡ್ಕೊಂತ ಕುಂತಾರು. ಆ್ಯಂಡ್ ಚಲೋ ಅನ್ಸತೈತಿ. ಆ್ಯಂಡ್ ಇದು ನನ್ನ ಡ್ರೆಸ್ ಮತ್ತು ವಾಲ್ ಪೇಂಟ್ ಸೇಮ್ ಕಾಣಕತ್ತೈತಿ. ಸೊ ಅದ ಭಾಳ ದಿನ ಆಯಿತು ನಾವು ಶಾಪಿಗೆ ಬಂದಿದ್ದಿಲ್ಲ. ಸೊ ಇವತ್ತು ಬಂದೆ, ಒಂದು ಸ್ವಲ್ಪ ಶಾಂತಿ ನೆಮ್ಮದಿ ಸಿಕ್ಕಂಗಾತು. ಸೊ ಎಸ್ ಗೈಸ್, ಚಂದ ಕಾಣ್ಸತ್ತೀನ್ರಿ ಈ ಡ್ರೆಸ್ ಔಟ್ಫಿಟ್ ಮೇಲೆ? ಚಂದ ಕಾಣತೈತಲ್ಲ? ಹೆಂಗ್ ಕಾಣ್ಸತ್ತೇನ್ ಗಿಟ್?
ಮಸ್ತ್ ಕಾಣತ್ತೆ.
ನೋಡ್ಲಾರ್ದ ಹೇಳ್ತಾನ ನೀವು ಸುರೇಶ್.
ನಾ ನೋಡೇನಿಲ್ಲ ಆಗಲೇ.
<laughs> ಓಕೆ ಗೈಸ್, ಚಂದ ಕಾಣ್ಸತೈತೇನ ಚಂದ ಕಾಣ್ಸಾತೇನಂತ ನೀವು ಕಮೆಂಟ್ ಮಾಡಿ ಹೇಳ್ರಿ ನಾ ಹೆಂಗೆ ಕಾಣ್ಸಾತೀನಿ ಅಂತ ಹೇಳಿ. ಸೊ ಯಾ, ಏನೇನ್ ಮಾಡ್ತೇವಿ ಏನೇನಿಲ್ಲ ಪ್ರತಿಯೊಂದು ತೋರಿಸ್ತೀನಿ. ಆ್ಯಂಡ್ ಇಲ್ಲಿ ನೋಡ್ರಿ, ಇಲ್ಲಿ ನಮ್ದ ನಮ್ಮ ಸೂರ್ಯಂದ ಇಬ್ಬರದು ಫೋನ್ ಇಟ್ಟಿವಿ. ಆಮೇಲೆ ದೇವರಿಗೆ ಹಿಂಗ ದೀಪ ಹಚ್ಚಿದೆ, ಜಸ್ಟ್ ದೀಪ ಹಚ್ಚಿ ಆಮೇಲೆ ಇವತ್ತೊಂದು ವಿಡಿಯೋ ಮಾಡೋರು ದೇವಿ. ಸೊ ಫಸ್ಟ್ ಈ ವಿಡಿಯೋ ಬರ್ತೈತೋ ಏನ ಆ ವಿಡಿಯೋ ಬರ್ತೈತೋ ನನಗೂ ಗೊತ್ತಿಲ್ಲ, ಪೋಸ್ಟ್ ಮಾಡಿದ್ಮೇಲೆ ಗೊತ್ತಾಗೋದು. ಅಷ್ಟು ಮಟ್ಟ ಸ್ಟೇ ಟ್ಯೂನ್ಡ್ ಗೈಸ್. ಭಾಳ ಝೂಮ್ ಆಗತ್ತೆ. ಸೊ ಇನ್ನೊಂದ್ಸಲ ನೋಡ್ರಿ, ಅದು ಔಟ್ಫಿಟ್ ಚಂದ ಕಾಣಿಸ್ತೈತಿ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ಆ್ಯಂಡ್ ಇಲ್ಲ, ನಾನು ಆಲ್ಮೋಸ್ಟ್ ಹಿಂಗೆ ಹಾಕೊಂಡಿರ್ತೀನಿ, ಬಟ್ ಇವು ಈ ಕಲರ್ ಹಾಕೊಳ ಹಾಕೊಂಡಿರಂಗಿಲ್ಲಲ್ಲ. ಸೊ ಇವತ್ತೇನೋ ಕ್ಯೂಟ್ ಕಾಣಿಸತೈತಿ. ನೀವು ಬರೀ ಪಬ್ಜಿ ಹುಚ್ಚಿಡ್ದೈತಿ, ಫುಲ್ ಪಬ್ಜಿ ಪಬ್ಜಿ ಅಂತ ಸಾಯಾಕತ್ತಾನು. ಆ್ಯಂಡ್ ಮತ್ತೆ ಆ ಪಬ್ಜಿ ಸಲುವಾಗಿ ಯಾವಾಗ ಇವಂಗೆ ಹುಚ್ಚ ಹಿಡಿತೈತಿ ಯಾರಿಗೊತ್ರಿ, ಇವ್ ಹುಚ್ಚಾಕಾನೋ ಏನೋ ಗೊತ್ತಿಲ್ಲ. ಸೊ ಇವಾಗ ಕುಂತೀವಿ, ಮತ್ತೆ ಏನೇನ್ ಮಾಡ್ತೀವಿ ಏನೇನಿಲ್ಲ ಪ್ರತಿಯೊಂದು ನಿಮ್ಗೆ ಅಪ್ಡೇಟ್ಸ್ ಕೊಡ್ತಿರ್ತೀನಿ. ಯಾ ಗೈಸ್, ಬಾಯ್.
ನೋಡ್ರಿ, ನಮ್ಮ ಸ್ಕೂಬಿ ಹೊಸ ಡ್ರೆಸ್ ಹಾಕೊಂಡ, ಚಡ್ಡಿ ಮತ್ತು ಏನಂತಾರೆ ಅದಕ್ಕೆ ಒಂದು ಟಾಪ ಹಿಂಗೈತಿದ್ ಮ್ಯಾಲೆ ಹಿಂಗೆ ಕಾಣ್ತಾಳು. ನಮ್ಮ ಮಮ್ಮಿ ಮೇಲೆ ಹೋಗಿ ಕುಂತ್ಲು. The Scooby Scooby ಹೆಂಗೆ ಕಾಣತ್ತಾಳ ನೋಡ್ರಿ. ಕಮೆಂಟ್ ಹಾಕ್ರಿ ಹೆಂಗೈತಿ ಡ್ರೆಸ್ ಅಂತೇಳಿ. ಬರೇ ಅಳತೈತಿ, ಬರೇ ಅಳತೈತಿ. ಈಗರೆ ಆರಾಮಿಲ್ಲ, ಅವಾಗಿಂದ ಅಳಾಕ್ ಚಾಲು ಮಾಡೈತಿ ಒಂದು ಎರಡು ದಿನ. ಹ್ಮ್ ನೋಡ್ರಿ ಆಕಿನ ಕೂದ್ಲಾನ ಆಕಿಗೆ ಹೆಚ್ಚಿ ಇಲ್ಲಿ ನೋಡ್ದ ಹೊಲಸೆಲ್ಲ ಹಚ್ಕೊಂಬಂದ್ಲಿ ಈಗ. ಗೂಬಿ ಗೂಬಿ ನೋಡ್ರಿ ಹೆಂಗ್ ಕುಂತ ಸ್ಕೂಬಿ. ಸ್ಕೂಬಿ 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 ಹೆಂಗ್ ಕುಂಡಿರ್ತೈತಿ, ಹೆಂಗ್ ಮಾಡ್ತೈತಿ ನೋಡ್ರಿ ಇದು. ಇದು ಶಾರ್ಟ್ಸ್ ಪಾಪ ಅದಕ್ಕೆ ಲೂಸ್ ಆಗತೈತಿ. ಹಂಗೆ ಹಿಂಗೆ ಇದನ್ನ ಹಾಕಿ ಹಾಕಿ ಇದನ್ನ ಮಾಡತ್ತೀನಿ. ಚಂದ ಐತಲ್ಲ ಪ್ರಿಂಟ್ ಪ್ರಿಂಟ್ ಎಲ್ಲ. ನನ್ನ ಬಂಗಾರ ಹೆಂಗೆ ನೋಡ್ತೈತಿ ನಡೀತಿ. ಬಂಗಾರಿ ಇದು ಬಂಗಾರಿ ಬಂಗಾರಿ ಬಂಗಾರಿ. ಮ್ವಾ. ನಡಿ ಹೋಗುನ್, ನಡಿ ಬೂ, ಹೋಗುನ್ ಬಾ, ನಡಿ ಬಾ, ಹಾ, ನಡಿ ಮಮ್ಮಿ, ನಡ್ರಿ ನಡ್ರಿ ಹೋಗುನ್ ನಡ್ರಿ ನಡ್ರಿ ಬಾ ಬಾ ಬಾ. ಪಟ್ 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 ಓಡಿ ಬರ್ತೈತೆ ಅದು. ಬಾ ಸ್ಕೂಬಿ, ಹಾ ಬಾ, ಇಲ್ ಬಾ ಇಲ್ ಬಾ ಇಲ್ ಬಾ ಇಲ್ ಬಾ. ಹ್ಮ್ ಇಲ್ಲಿ ಇಲ್ಲ. ಹಾ ನೋಡ್ರಿ ಇವಾಗ ನೋಡ್ರಿ ಸ್ಕೂಬಿ. ಏಯ್ ಪುಟ್ಟ ಇಲ್ಲಿ ನೋಡು. ಹಾ ಇಲ್ಲಿ ನೋಡ್ರಿ ಹೆಂಗೈತಿ ಡ್ರೆಸ್, ಲೂಸ್ ಆಗತೈತಿ ಇದು ಪಾಪ. ಅದಕ್ಕೆ ಏನು ಮಾಡೋದು, ಈಗ ಒಂದ್ ಎರಡು ನಿಮಿಷ ಅಷ್ಟು ಹಾಕೋತಾಳ, ಮತ್ತು ಅದನ್ನ ಪ್ಯಾಂಟ್ ತೆಗಿತಾಳ, ಕರೆ ಟಾಪ್ ಹಂಗೆ ಇರ್ತೈತಿ. ಹ್ಮ್ ಹಿಂಗದಾಳ್ರಿ ನನ್ನ ಮಗಳಿಗೆ ಬಂಗಾರಿ. ಆಕಿಗೆ ಆರಾಮಿಲ್ಲ, ಏನೋ ಒಂದು ಊಟ ಮಾಡುವಾಳ ಒಟ್ಟ. ನಾವೇನೋ ಫೋನ್
ಸೊ ಗೈಸ್, ಇಲ್ಲಿ ನೋಡ್ರಿ, ನಮ್ಮ ಮನೆಗೆ ಬಂದಾಳ.
ಉಂಡಿ ಉಂಡಿ ಮಾಡತೈತಿ. ಹಾ ಮಮ್ಮಿ, ಬಾಳೋದ್ ಬೇಕು ಮಮ್ಮಿ, ಇದು ಅನ್ನ ಬರಾಕ.
ಹಾ.
ಬಂದೈತ ಅನಿಸ್ತೈತಿ ಒಂದೀಟ. ಹಾ ಮಮ್ಮಿ, ಇಲ್ದ ಇದನ್ನ ಆಗತೈತಿ, ಬಂದೈತಿ ಒಂದೀಟ.
ಪಿಜಾ ಹಾಡು ನೋಡ, ಪಿಜಾ ಹಾಡು ನೋಡ್ರ ಆತನ.
ಹಾ
ಇವಂದು ಅಲ್ಲ, ಇವೆಲ್ಲ ಹಾಡು ಮುಖ.
ನಾನ್ ತಿಂದು ನೋಡೋಣ, ನೀವೇನ್ ಮಾಡತ್ತಾನ ಅನ್ನತ್ತೀನಿ. ಹಾ ಇವ ಕೈಯಾಡ್ತಾನ ಅಂತಂತ ಹೇಳಿ
ಹೇಯ್, ಹಿಡ್ಕೋ.
ಹಂಗ ಫಿಫ್ಟಿ ರುಪೀಸ್ ಇನ್ನ ಆರು.
ಏನ್ ಚ ಹಿಡ್ಕೋ, ಫೋನ್ ಹಿಡ್ಕೋ. One two one ಅಪ್ಪಂತು.
ಚೋಡಾ ಮಾಡಕ್ ರೆಡಿ ಮಾಡತ್ತೀರಿ ಚೋಡಾ. ನಾ ಮಾತಾಡ್ಲ ನೀ ಇರ್ತಿಲ್ವಲ್ಲಿ?
ಡಬ್ಬಿಂಗ್.
ಸೊ ಗೈಸ್, ಇಲ್ಲಿ ನೋಡ್ಲಿಕ್ಕತ್ತಿರಲ್ಲ, ಚೋಡಾ ಮಾಡಕ್ಕೆ ರೆಡಿ ಮಾಡ್ಕೊಳಕತ್ತಿದ್ದೆ. ಅದ ಕನ್ವರ್ಸೇಷನ್ ಮಾಡಾಕತ್ತಿದ್ವಿ ನಾವು. ಲಘು ಲಘು ಅನ್ನ ತಗೊಂಡ ಉಂಡಿ ಮಾಡಕ್ಕೆ ನಿಂತು ನಾನು, ಮಮ್ಮಿ, ಅಕ್ಕ ಇಬ್ ಮೂರು ಮಂದಿ ಉಂಡಿ ಕಟ್ಟಿದ್ವಿ.
ಭಾಳ ಬೇಕಾಕೈತೆ
ಹೇಳಿದಂತ ಇದು ಮಾಡಿಬಿಡುವ. ಈಗ ಏನಂದು ನೋಡವು.
ಉಷ್ಟು ಹಾಕ್ಬಿಡ್ಲಿ.
ಏವು ಏನೋ ನೋಡಕ್ಕೆ ಏನಂತ ಈಗ ಬುದ್ಧಿಗೆ ಹೇಳ್ತೋ ಹೆಂಗೆ ಹೇಳ್ತದ ಅದು ತಗೋಕೆ.
ಹಾ ಪಪ್ಪ. ಹ್ಮ್ ಹ್ಮ್
ಆಮೇಲೆ ಚೋಡಾಕ್ ರೆಡಿ ಮಾಡ್ಕೊಳಕತ್ತಿದ್ದೆ ನಾನು, ಇವೆಲ್ಲ ಮಾಡ್ಕೊಂಡೆ. ಆಮೇಲೆ ಅದು ಚೋಡಾ ಮಾಡಿದ್ದ ತೋರಿಸ್ಲಿಲ್ಲ ನಿಮ್ಗೆ, ಸಾರಿ.
ಮತ್ ಮ್ಯಾಲ್ ಸಕ್ರಿ ಪುಡಿ ಬೇಕಾರ ಹಾಕ ಬರ್ತೈತ್ ಮಮ್ಮಿ.
ಅದ್ರಾಗ ಶೇವ್ ಖಾರ ಆಟ ಆಗಿರ ಆಗೇ ಬಿಡ್ತದ ನೋಡಿ, ಎಲ್ಲ ಮಿಕ್ಸ್ ಮಸಾಲ ಆಗ್ಬಿಟ್ಟದ.
ಖರೆ ಒಂದೊಂದ್ಸಲ ಏನಾಕೈತೆ ಆಕೈತ್ರಿ, ಹಾಕಾನ ಆ ಕಡೆ ಹಾಕಾನ ಮೆತ್ತಗ ಆಗ್ಬಿಡ್ತೈತ್ ಮಮ್ಮಿ, ಅಂದ್ರ ಬಿಸಿ ಆಕೈತ್ಲ ಅದು. ಹ್ಮ್
ಇದೇನ್ ಹಿಡಿ ಮಾಡ್ಕೊಳೋದಕ್ಕೆ
ನೀ ಚಂದ ಕಾಣತ್ತೆ ಅದಕ್ಕೆ.
ಗನ ಆಗಿರ್ತದ, ಫೋನ್ ಆಗಿರ್ತದ. ಎಷ್ಟ್ ಲಘು ಒಂದ್ ವರ್ಷ ಆಯ್ತು.
ಹಾ, ಇಪ್ಪತ್ತೊಂದಕ್ ಒಂದ್ ವರ್ಷ ಆತ್ ಮತ್ತ.
ಇದೇ ಇಪ್ಪತ್ತೊಂದಕ್ಕ?
ಹನ್ನೊಂದ್.
ಹಾ ಮತ್ತ ನಾ ಅದಕ್ಕ ಇವ ಇಪ್ಪತ್ ತಾರೀಕ ಸ್ಕೂಬಿ ಬರ್ತಡೇ, ಇಪ್ಪತ್ತೊಂದಕ್ ನಮ್ದ. ಹಂಗ ನೋಡ್ರಿ, ಅಂದ್ರ ಒಂದ್ ವರ್ಷ ಅದಕ್ ಆಕೈತಿ.
ಈ ತಿಂಗಳ ಇಪ್ಪತ್ತೊಂದಕ್ಕ?
ಹಾ, ಏನಾರ ಮಾಡ್ಬೇಕ್ ಕೇಕ್ ಅದು ಕಟ್.
ಇದು ನೆಕ್ಸ್ಟ್ ಡೇ ರೀ. ಸುಳೆಬಾವಿ ದ್ಯಾಮವ್ವ ದೇವ್ರಿಗೆ ಹೋಗಿದ್ವಿ. ಆ್ಯಂಡ್ ಅಲ್ಲಿ ನಾವು ಉಡಿ ತುಂಬೋದು ಅಂತ ಹೇಳಿ ಬೇಡ್ಕೊಂಡಿದ್ದೆ, ಅದಕ್ಕೂ ಅದ್ರ ಸಲುವಾಗಿ ಉಡಿ ತುಂಬ್ಕೊಂಬಂದ್ವಿ. ಆ್ಯಂಡ್ ಒಳಗೆ ದೇವ್ರ ದರ್ಶನ ಕೊಟ್ಟರು. ಆ ಒಬ್ರು ಅಕ್ಕ ಒಳಗೆ ಗುಡಿ ಗರ್ಭಗುಡಿ ಒಳಗೆ ಕರ್ಕೊಂಡ್ರು. ನಂಗೆ ಭಾಳ ಖುಷಿ ಆಯ್ತು. ಆ್ಯಂಡ್ ಇಲ್ಲಿ ನೋಡ್ಲಿಕ್ಕತ್ತಿರಲ್ಲ, ಒಂದು ಸ್ವಲ್ಪ ಕುಂತ ಕುಂತ ಆಮೇಲೆ ಹೋದ್ವಿ ಮನೆಗೆ. ನನ್ನ ಮಗಳು ನೋಡ್ರಿ, ಹಬ್ಬಕ್ಕೆ ಹೊಸ ಡ್ರೆಸ್ ಹಾಕೊಂಡಾಳ, ಹೆಂಗೆ ಕಾಣ್ಸಾತಾಳ ಅಂತ ಹೇಳಿ ಕಮೆಂಟ್ ಹಾಕ್ರಿ. ಸ್ಕುಬಿ, ಹೆಂಗೆ ಕಾಣತೈತಪ್ಪ ಡ್ರೆಸ್? ಚಲೋ ಅನ್ಸಾತೈತಿ? ಹ್ಞೂ, ನೀವು ಹೆಂಗೆ ಕಾಣ್ಸತ್ತೈತೆ ಅಂತ ಹೇಳ್ರಿ. ಓಕೆ, ನೋಡ್ರಿ, ಅಕ್ಕಿ ಕೇಳತ್ತಾಳ ನಿಮ್ಗೆ. ನನ್ನ ಮಗಳು ಚಂದ ಕಾಣತೈತಿ. ಮುಗ್ಗು ಮುಗ್ಗು ಬಂಗಾರ ಬಂಗಾರ ಇದು. ಹ್ಞೂ, ಹೋಗು ನಡಿ, ಹೇಳ ಅಮ್ಮ ಕಡೆ ಹೋಗು ನಡಿ, ಬಾ ನಡಿ, ಹೇಳ ಬಾ. ಹ್ಞೂ ನಡಿ ನಡಿ, ಹ್ಞೂ ನಡಿ. ನೋಡ್ರಿ, ನಾವು ಬರೋ ಮಟ್ಟ ವೇಟ್ ಮಾಡತೈತೆ ಖುಷ್.
ನಾಗರ ಪಂಚಮಿ ಆಗಿ ಮಾರನೇ ದಿನ ಶುಕ್ರಗೌರಿ ಪೂಜಾ ಮಾಡಿದ್ರು ನಮ್ಮ ಮನೆಯೊಳಗೆ. ನೋಡ್ಲಿಕ್ಕತ್ತಿರಲ್ಲ, ನಮ್ಮ ಮಮ್ಮಿ ಡೆಕೋರೇಷನ್ ಮಾಡಿದಾರ ದೇವ್ರದ್ದು. ಆಮೇಲೆ ಎಲ್ಲ ಎಡಿ ಗಿಡಿ ಹಿಡ್ದಿದ್ರ. ಸೊ ನೀವು ಇಲ್ಲಿಂದನ ಆಶೀರ್ವಾದ ತಗೊಳ್ರಿ. ಪ್ರತಿ ನಾಲ್ಕು ಶುಕ್ರವಾರನೂ ಇದೇ ಥರ ಶುಕ್ರಗೌರಿ ಪೂಜೆ ಮಾಡ್ತಾರು. ಐದ್ಲಾ ಮಮ್ಮಿ?
ಹ್ಮ್ ಎಷ್ಟು ಬಂದವ ನೋಡ್ಬೇಕು.
ಈಗ ಎಷ್ಟು ಬಂದ ನೋಡ್ಬೇಕು. ಖರೆ ಲಾಸ್ಟ್ನೇದಕ್ಕೆ ನಾವು ಗ್ರ್ಯಾಂಡ್ ಮಾಡ್ತೀವಿ. ಫಸ್ಟ್, ಸೆಕೆಂಡ್, ಥರ್ಡ್ ಸಿಂಪಲ್ ಮಾಡಿರ್ತೀವಿ. ಲಾಸ್ಟ್ ಟೈಮ್ ಶುಕ್ರಗೌರಿ ಪೂಜೆ ಇರ್ತೈತಲ್ಲ ನಾಲ್ಕನೇ ವಾರಕ್ಕೆ, ಅದು ಫುಲ್ಲು ಗ್ರ್ಯಾಂಡ್ ಮಾಡಿರ್ತೀವಿ. ಆ್ಯಂಡ್ ನಮ್ಮ ಸ್ಕೂಬಿ ನೋಡ್ರಿ.
ಸೊ ನೋಡ್ರಿ, ಪೇಡ್ ಆಕ್ಟರ್ ಈಕಿ. ಶಂಭು ಮಾಡನ್ನಿ, ಶಂಭು ಮಾಡಿದ್ಲ. ಈಗ ಇಲ್ಲಿ ಬಂದು ಕುಂತಾಳ ಹಿಂಗ ಮಾರಾಣಿ. ಇಬ್ರು ಹೆಂಗ್ ಕಾಣಕತ್ತೀವ್ರಿ ನಾವ? ಅಲ್ಲಿ ನೋಡಲ್ಲ.
ಸೊ ಗೈಸ್, ಇಲ್ಲಿ ಏನು ನೋಡ್ಲಿಕ್ಕತ್ತಿರಲ್ಲ, ನಮ್ಮ ಗಂಡನ ಮನೆಯವರು ನಮ್ಗೆ ಹಬ್ಬ ಕೊಟ್ಟು ಹೋಗಿದ್ದರು. ಆ, ಬಳಿ, ನೇಲ್ ಪೇಂಟ, ಟಿಕ್ಕಿಳಿ, ಕ್ಲಿಪ್ಪ, ಆಮೇಲೆ ಇದು ಸೀರೆ, ಹೂವು, ಆಮೇಲೆ ಮಾ ಏನಂತಾರೆ ಮಾಲಿ, ಬಾಳೆಹಣ್ಣು, ಮತ್ತು ಒಂದು ಐದು ಒಂದು ನಾಲ್ಕೈದು ಥರ ಆ, ಇದನ್ನ ಉಂಡೆ, ಆಮೇಲೆ ಕೊಬ್ಬರಿ, ಬೆಲ್ಲ, ಚೋಡ ಎಲ್ಲ ಕೊಟ್ಟಾರು. ಹೆಂಗೈತಿ ಕಮೆಂಟ್ ಮಾಡಿ ಹೇಳ್ರಿ. ನಮ್ಮ ಸ್ಕೂಬಿ ಹಿಂಗೆ ಕುಂತೈತಿ ಅದ್ರ ಮುಂದೆ.
ಆ ದಿನ ಅವತ್ತ ಬನ್ನಟ್ಟಿಯಿಂದ ಹುಡುಗರು ಬಂದಿದ್ರು ಮೀಟ್ ಆಗ್ಬೇಕಕ್ಕ ಮತ್ತು ಅಣ್ಣನ ಮೀಟ್ ಆಗ್ಬೇಕಂತ ಹೇಳಿ. ಪಾಪ ಅವರು ಮೂರು ಸಲ, ಇದು ಮೂರನೇ ಸಲ ಬರೋದ, ಬಟ್ ಒಂದನೇ ಸಲ ನಾವು ಸಿಕ್ಕಿದ್ದಿಲ್ಲ. ಸೊ ಎರಡನೇ ಸಲ ಸಿಕ್ಕಲಿಲ್ಲ, ಇದು ಲಾಸ್ಟ್ ಮೂರನೇ ಸಲ ಸಿಕ್ಕಿದ್ವಿ. ಆ್ಯಂಡ್ ಇಲ್ಲೆಲ್ಲ ರೀಲ್ಸ್ ಮಾಡ್ಕೊಳಕತ್ತಿದ್ರ ಅಣ್ಣಗಳೆಲ್ಲರೂ. ಆ್ಯಂಡ್ ಅಷ್ಟು ಅವ್ರು ರೀಲ್ಸ್ ಮಾಡೋ ಮಟ್ಟ ನಾ ಹಿಂಗೆ ಸೈಡಿಗೆ ಕುಂತಿದ್ದೆ. ಅಂದ್ರೆ ಎಲ್ಲ ರೀಲ್ಸ್ ಅವ್ರ ಅಕ್ಕ ಅಂತ ಹೇಳಿ ಡೈಲಾಗ್ ಹೊಡ್ಕೊಂಡು ಮಾಡ್ಕೊಂಡಿದ್ರೆ ಇಷ್ಟೆಲ್ಲ ಮುಗೀತು.
ಹಾಯ್ ಹೇಳ್ರಿ, <laughs> ಹಂಗ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ರಿ. Thank you so much ಅನ್ನ.
Video ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಬಾಯ್.